ಕೋಟಿ ಕೊಡೋದು, ಅಲ್ಲಿ ಬಿಲ್ಡಿಂಗ್ ಕಟ್ಟೋದು, ಎಲ್ಲಂದ್ರಲ್ಲಿ ಇರೋ ಜಾಗ ಎಲ್ಲ. ಈಗ ನೋಡಿ, ನೀವಾದ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ದೀರಿ, ಅಲ್ಲಿ ಏನಿಲ್ಲ, ಇಲ್ಲೊಂದು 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 ಇಲ್ಲೊಂದು. ಮೊನ್ನೆ ನಾನು ಫಸ್ಟಲ್ಲಿ ದುಡ್ಡು ಕೊಡೋಣ ಅಂತ ಹೋದ್ರೆ ಆ, ಎಲ್ಲಿ ಜಾಗನೇ ಇಲ್ಲ. ಅದು ಕಡೆಗೆಲ್ಲ ಇಂಜಿನಿಯರ್ನೆಲ್ಲ ಕಳಿಸಿ ನೋಡಿದ್ರೆ ಎಲ್ಲ ವೇಸ್ಟ್ ಮಾಡಿದ್ರು. ಅದಕ್ಕೆ ಹಿಂಗಾಗಲ್ಲ ಅಂತ ಹೇಳ್ಬಿಟ್ಟು ಇದು ದೊಡ್ಡದಾಗಿ ಒಂದು ಕಟ್ಬಿಡೋಣ, ಆಮೇಲೆ ಆ ಒಳಗಿರೋವೆಲ್ಲ ನೀವು ಮುಂದಕ್ಕೆ ಹೊಡೆದಾಕೋಣ, ಮಕ್ಕಳಿಗೆ ಆಟ ಆಡೋಕೆ ಜಾಗ ಆಗ್ತದೆ, ಮುಂದಕ್ಕೆ ಯಾವಾಗ ಒಂದು ನೋಡ್ಕೊಂಡು ನೋಡ್ಕೊಂಡು ಹಳೇದಾಗ್ತದೆ, ಹೊಡೆದಾಕೋಣ, ಇದು ಫುಲ್ಲು. ಆಮೇಲೆ ಮೊನ್ನೆ ನಂದಿಯಲ್ಲಿ ಕ್ಯಾಬಿನೆಟ್ ಆಯ್ತಲ್ಲ, ಅಷ್ಟೊತ್ತಿಗೆ ರೆಡಿ ಮಾಡಿಸಿದ್ದೆ ನಾನೆಲ್ಲ ಇಂಜಿನಿಯರ್ ಕಳಿಸಿ. ಆ ಟೈಮಲ್ಲಿ ಈ ಭಾಗದಲ್ಲಿ ಅಪ್ರೂವ್ ಮಾಡಿದ್ರು ಅಂದ್ರು, ಆ ಗಾಡಿಯಲ್ಲಿ ಸೇರಿಸ್ಬಿಟ್ಟೆ ನಾನು, ಮೆತ್ತಗೆ ಸೇರಿಸ್ಬಿಟ್ಟು ಅದಕ್ಕೊಂದು ಇನ್ನೊಂದು ಇಪ್ಪತ್ತು ಕೋಟಿ, ಇದಕ್ಕೊಂದು ನಲ್ವತ್ತು ಕೋಟಿ, ಒಟ್ಟು ಎಂಬತ್ತು ಕೋಟಿ ಒಂದು ಎರಡು ಎರಡು ಕಾಲೇಜಿಂದ ಸೇರಿ ಸೇರಿಸಿ.
Center place of fine vision.
ಅಲ್ಲ,
ಪ್ಲಾನ್ ತುಂಬಾ ಚೆನ್ನಾಗಿ ಮಾಡಿಸಿದ್ದಾರೆ.
ಈಗ ಅದಕ್ಕೊಂದು ನೂರ ಇಪ್ಪತ್ತ್ಮೂರು ಕೋಟಿದು. ನೆಕ್ಸ್ಟ್ ಈಗ ಗುದ್ಲಿ ಪೂಜೆ ಮಾಡಿಸ್ತೀವಿ ಮುಂದಿನ ತಿಂಗಳು. ಆ, ಅದೊಂದು ಅಲ್ಲಿ ಆಗುತ್ತೆ. ಅದಾದ್ಮೇಲೆ ಇಲ್ಲಿಗೆ ಯೂನಿವರ್ಸಿಟಿ ಟೆಂಪ್ರರಿ ಆಗಿ ಇದೆಯಲ್ಲ, ಅಲ್ಲಿಗೆ ಶಿಫ್ಟ್ ಆಗುತ್ತೆ. ಇಲ್ಲಿ ಪಿ ಜಿ ಸೆಂಟರ್ ಹಂಗೆ ಇರ್ತದೆ. ಒಂದಿನ ರಾಜಣ್ಣ ಹೇಳ್ದೆ, ಒಂದಿನ ಮೀಟ್ ಮಾಡೋಣ ನಾವು ನೀವು ಅಣ್ಣ ಅವರು ಅಂತೇಳಿ. ರಮೇಶಣ್ಣ, ಅಣ್ಣ ಅಣ್ಣ ಬರ್ತಾರೆ ರಮೇಶಣ್ಣ.
ಬರ್ತಾ ಇದ್ದೆ.
ಲಕ್ಷ್ಮೀನಾರಾಯಣ ಅಣ್ಣಗತ್ತೆ.
ನಮಗೆಲ್ಲ ಏನ್ ಕರೀಲಿ?
ಬರೋಣ.
ಹ್ಮ್ ಸರಿ. ಹಾ, ಒಳ್ಳೇದು.
ಸರ್, ಎಮ್ ಎಲ್ ಎ ಮನೆಗೆ ಬಂದಾಗ ಏನು ಸರ್ ವಿಷಯ?
ಒಂದು ನಿಮಿಷ, ಒಂದು ನಿಮಿಷ.
ಸರ್.
ರಫಿ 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 ಆಡೆ ಮಂಜಣ್ಣ ಕುಟುಂಬ.
ಹಾಂ.